ಇನ್ನ ನನ್ನ ಹತ್ರ ಮಾತಾಡಿದಂತ ವಿಚಾರ ನನ್ನ ಮೀಡಿಯಾದಲ್ಲಿ ನಾನು ಹೇಳಿದ್ದೀನಿ, ಹಂಚ್ಕೊಂಡಿದ್ದೀನಿ ಅವ್ರ ಹತ್ರ. ಅಣ್ಣ, ಎರಡು ಎರಡು ಕೋಟಿ ತೊಂಬತ್ಮೂರು ಲಕ್ಷ ಆಗಿ ಅಲ್ಲಿ ಸ್ಟಾಪ್ ಆಗೋಗಿತ್ತು, ಹತ್ತು ವರ್ಷ ಆಗಿತ್ತು. ಆದ್ರೆ ಸಾಹೇಬರು ಬಂದ್ಮೇಲೆ ಒಂಬತ್ತು ಕೋಟಿ ಬಿಡುಗಡೆ ಮಾಡಿದ್ರು. ಆ ಒಂಬತ್ತು ಕೋಟಿ ಬಿಡುಗಡೆ ಮಾಡಿ ಇನ್ನ ಅಭಿವೃದ್ಧಿಯಾಗಿ ಕಟ್ತಾ ಇದಾರೆ. ಇಂಥವ್ರು ನಮ್ಗೆ ಬೇಕು ಅಂತ ನಾನು ಹೇಳಿದ್ದೀನಿ. ಈ ಒಂದು ಬಿಟ್ಬಿಟ್ಟು ಸುಧಾಕರ್ ನನಗೆ ಹೇಳಿ ಡ್ರಾಪ್ ಹಾಕುವಂತ ನೆಸಿಟಿ ಅವ್ರಿಗೆ ಏನಿದೆ ಸರ್? ಬಹಳ ಜನ ಹೇಳ್ಬೇಕಂತ ಏನಿದೆ ಸರ್ ನೆಸಿಟಿ? ಆ ಈ ತರ ನಮ್ಗೆ ದ್ರೋಹ ಮಾಡ್ಬೋದೇನು ಸರ್? ಅವ್ನಿಗೆ ಏನಾರ ಎವಿಡೆನ್ಸ್ ಕರೆಕ್ಟ್ ಆಗಿದ್ರೆ, ನಾನು ಅವನಿಗೆ ಹೇಳ್ತಾ ಇದ್ದೀನಲ್ಲ, ನಾನೇ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಲ್ಲ, ಸಾಕ್ಷಿ ಇದ್ರೆ ಒಂದು ಪ್ರೂಫ್ ಕೊಡ್ಲಿ, ಒಂದೇ ಒಂದು ಪ್ರೂಫ್ ಚಾಲೆಂಜ್ ಮಾಡ್ತೀನಿ, ಒಂದು ಪ್ರೂಫ್ ಕೊಟ್ಬಿಡ್ಲಿ, ಒಂದ್ ಎವಿಡೆನ್ಸ್ ಕೊಡ್ಲಿ. ಬಹಳ ಜನ ಮಾತಾಡೋದಾಗಿರ್ಲಿ, ಅವ್ನು ನನ್ನ ಕಾರಲ್ಲಿ ಬಂದಿರೋದಾಗಿರ್ಲಿ, ಸುಧಾಕರ್ ಏನಾದ್ರು ಮಾತಾಡೋದಾಗಿರ್ಲಿ, ನಾನು ಕಮಿಷನರ್ ಮಾತಾಡೋದಾಗಿರ್ಲಿ, ಡಿ ಎಸ್ ಪಿ ಮಾತಾಡೋದಾಗಿರ್ಲಿ, ಒಂದ್ ಎವಿಡೆನ್ಸ್ ಕೊಟ್ಬಿಟ್ರೆ ಇವತ್ತೇ ನಾನು ರಾಜೀನಾಮಾ ಕೊಟ್ಬಿಡ್ತೀನಿ ನಮ್ಮ ಇದಕ್ಕೆ. ನನಗೆ ರಾಜಕೀಯನೇ ಬೇಡ. ಇಂಥವ್ರ ಬಗ್ಗೆ ಮಾತಾಡಕ್ಕೆ ನನಗೆ ಬೇಜಾರಾಗತ್ತೆ. ಆದ್ರೂ ಇದು ಸತ್ಯ ಅಲ್ಲ, ಅವ್ರು ಮಾಡಿರೋ ಸತ್ಯ ಇಲ್ಲ. ಈ ಒಂದು ಚಿಂತಾಮಣಿ ಜನಗಳಿಗೆಲ್ಲ ಹೇಳೋದು ಒಂದೇ ಒಂದು ಮಾತು, ಇದನ್ನ ಅಂಬೇಡ್ಕರ್ ಸ್ಟ್ಯಾಚುನ ಅಡ್ಡ ಇಟ್ಕೊಂಡು ಸುಮ್ ಸುಮ್ನೆ ಏನಂದ್ರೆ ರೆಬಲ್ ಮಾಡ್ತಾ ಇದಾರೆ. ದಯವಿಟ್ಟು ಇಂಥದಕ್ಕೆಲ್ಲ ಯಾರು ಅವಕಾಶ ಕೊಡ್ಬೇಡಿ, ನಿಜಾಂಶ ತಿಳ್ಕೊಳ್ಳಿ. ನಮ್ಮ ಸುಧಾಕರ್ ರೆಡ್ಡಿ ಅವರು, ನಮ್ಮ ಸುಧಾಕರ್ ರೆಡ್ಡಿ ಬಗ್ಗೆ ಮಾತಾಡ್ತಾರೆ ಮೊನ್ನೆ ಬಂದು ವಿಚಾರದಲ್ಲಿ ಸಿಂಗ್ಲರ್ ಆಗಿ ಮಾತಾಡ್ತಾರೆ.